ಏನಪ್ಪ ಇದು ಸ್ಟಾರ್ಟಿಂಗಲ್ಲೇ ಕೇಕ್ ಅಂತ ನೋಡ್ತಾ ಇದ್ದೀರಾ? ಅದೇನಿಲ್ಲ ಗೈಸ್, ನಮ್ಮ ಮಾವನ ಮಗಳದ್ದು ಬರ್ಡೇ ಇತ್ತು ಅಂದ್ಬಿಟ್ಟು ಇಲ್ಲಿಂದಲೇ ನಾವು ಕೇಕ್ ತಗೊಂಡು ಅವಳಿಗೆ ಕೊಡೋಣ ಅಂತ ಹೊರಟಿದ್ವಿ. ಮಧ್ಯದಲ್ಲೇ ಈ ನೀರೆಲ್ಲ ತುಂಬೋಗಿತ್ತು. ಎಲ್ಲನೂ ನೋಡಿ ಸ್ವಲ್ಪ ಭಯ ಭಯ ಮತ್ತು ಸ್ವಲ್ಪ ತುಂಬ ಚೆನ್ನಾಗಿ ಫೀಲ್ ಅನಿಸ್ತಾ ಇತ್ತು. ಸುತ್ತಮುತ್ತ ಬರೀ ಗ್ರೀನರಿ ಇತ್ತು. ನಾವು ಹೋಗ್ತಿದ್ದಿದ್ದು ಒಂದು ಹಳ್ಳಿಗೆ, ಸೊ ಜಾಲಹಳ್ಳಿ ಅಂತ ಅದ್ರ ಹೆಸರು. ಅಲ್ಲೂ ಕೂಡ ತುಂಬಾ ಗ್ರೀನರಿ, ಎಷ್ಟು ಚೆನ್ನಾಗಿತ್ತು ಅಂದರೆ ಫ್ರೆಶ್ ಏರ್, ವಾತಾವರಣ ಎಲ್ಲನೂ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಹೋಗೋ ದಾರಿಲಿ ಕೂಡ ಬೆಟ್ಟ ಗುಡ್ಡ ಎಲ್ಲ ನೋಡಿಕೊಂಡು ಹೋದ್ವಿ. ಆ್ಯಂಡ್ ಇದೇ ಆ ಊರು ಜಾಲಹಳ್ಳಿ ಅಂತ. ಇದು ನಂಜನಗೂಡು ರಸ್ತೆಯಲ್ಲಿ ಬರುತ್ತೆ. ಆ್ಯಂಡ್ ಎಸ್, ಇವರೇ ನಮ್ಮ ಬರ್ಡೇ ಗರ್ಲ್. ಇಲ್ಲೇ ಲೈಕ್ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಪ್ರಸಾದ್ ಜಾಕಿ ಅವ್ರ ಮನೆ ಇತ್ತು. ಅವರು ರಿಲೇಟಿವೇ ಆಗಬೇಕು. ಸೊ ಅವರು ನೋಡೋಣ ಅಂತ ಹೋದ್ವಿ, ಬಟ್ ಅವ್ರು ಇರಲಿಲ್ಲ, ಅವ್ರ ಅಮ್ಮ ಇದ್ದರು. ಮಾತಾಡಿಸ್ಕೊಂಡು ಬಂದ್ವಿ. ಆಮೇಲೆ ಅವರು ಕೂಡ ಬಂದು ನಮ್ಮನ್ನು ಬಿಟ್ಕೊಟ್ರು.
ಬಸ್ ಹೊರ್ಟೋಯ್ತಾ? ಈಗ ಯಾವ ಈಗ ಬಸ್ಸಿದ?
ಈಗ ಬಸ್ ಇಲ್ಲ ಸರ್ಗೂರ್ಗೆ.
ಆಟೋ, ಟೆಂಪೋ ಯಾವ್ದಾದ್ರು.
ಯಾವ್ದು?
ಇದೇ ಕೈಯೆಲ್ಲ ವಿಡಿಯೋ ಮಾಡ್ಕೊ ಹೋಯ್ತಿದ್ದೆ ನೀನು. ನಾನು ನನ್ನ ಫೋಟೋ ತಕ್ಕೊತೀನಿ. ಜಯಲಕ್ಷ್ಮಿ. ಲಕ್ಷ್ಮಿ, ಲಕ್ಷ್ಮಿ.
ಈ ಪಟ್ಟಿ ಹಿಡ್ದಿದೆ ಅಲ್ಲ.
ತೋರ್ಸು.
ಯಾಕ ಡಿಲೀಟ್ ಮಾಡಮ್ಮಿ? ಏ ಪೆದ್ರಂಗ, ಏಯ್.
ಹೀರೋ ಚಪ್ಪಲಿ ಬಿಟ್ಬಿಡ್ತೀನಿ. ತತ್ತು. ತತ್ತು. ಆಕೆ ಲ್ಯಾಪ್ಟಾಪ್ ತೋರ್ಸು, ಲ್ಯಾಪ್ಟಾಪ್ ತೋರ್ಸು, ಲ್ಯಾಪ್ಟಾಪ್ ತೋರ್ಸು.
ಟಾಟಾ ಬಾಯ್.
ಟಾಟಾ ಬಾಯ್.